ನಮಸ್ಕಾರ ಸ್ನೇಹಿತರೆ, 2024ನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ಅತ್ಯಂತ ನಿಖರವಾದ ಭವಿಷ್ಯಕ್ಕಾಗಿ ನೀವು ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷ್ಯಗಳಲ್ಲಿ ತೋರಿಸ್ಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಜೂನ್ ತಿಂಗಳ ಮಕರ ರಾಶಿಯವರ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ಇಲ್ಲಿ ಬೇರೆಯವರಿಗೆ ಶೇರ್ ಮಾಡಿ. ರಾಶಿಯವರು ವ್ಯವಹಾರ ಹಾಗೂ ಸಾಂಸಾರಿಕ ಜೀವನದಲ್ಲಿ ಅತಿ ಎಚ್ಚರಿಕೆಯನ್ನ ತಗೊಳ್ಬೇಕಾದಂತಹ ತಿಂಗಳು ಇದು. ಆರೋಗ್ಯದ ಕಡೆ ತುಂಬ ಎಚ್ಚರ ಇರಬೇಕು, ಖರ್ಚು ವೆಚ್ಚದಲ್ಲಿಯೂ ಸಹ ಇಡ್ತಾ ಇರಬೇಕು. ತುಂಬ ದುಡ್ಡು ಬರ್ತಿದೆ ಅಂತ ನೀವು ಖರ್ಚು ಮಾಡ್ಲಿಕ್ಕೆ ಹೋದರೆ ಅದು ಒಂಥರ ಮಾಯ ಆಗುತ್ತೆ ಅಂತಾರಲ್ಲ, ಆ ರೀತಿಯಲ್ಲಿ ಎಷ್ಟು ಹಣ ಇದ್ರೂ ಸಾಲದಾಗದಿರ್ತಕ್ಕಂತಹ ಪರಿಸ್ಥಿತಿ ಬಂದು ಒದಗಬಹುದು. ಅಂತಹ ಪರಿಸ್ಥಿತಿ ಒಂದೆರಡು ಈ ತಿಂಗಳಲ್ಲಿ ಬರ್ತಕ್ಕಂತಹ ಸಂದರ್ಭಗಳು ಇದೆ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ವೃದ್ಧಿ ಆಗುತ್ತೆ. ಆದರೆ ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ. ಅನಿರೀಕ್ಷಿತವಾಗಿ ಅವರು ತೊಂದರೆಗೆ ಒಳಗಾಗಬೇಕಾಗುತ್ತೆ. ಆರೋಗ್ಯದ ತೊಂದರೆ ಅವರಿಗೆ ಕಾಡಬಹುದು ಅಥವಾ ಸಾಂಸಾರಿಕವಾಗಿ ಒಳಜಗಳಗಳು ಇದ್ದಕ್ಕಿದ್ದಾಗೆ ಕಂಡು ಬರ್ಬೋದು. ಸಂಸಾರದಲ್ಲಿ ಸಂತೋಷ ಮಾಯ ಆಗುವಂತಹ ಸಂದರ್ಭಗಳು ಬರ್ಬೋದು. ಜಗಳಗಳು ಹೆಚ್ಚು ಆಗ್ತಕ್ಕಂಥದ್ದು, ಸಂಸಾರ ಒಡಿತಕ್ಕಂತಹ ಸಂಗತಿಗಳು ನಡಿಬೋದು. ಅಥವಾ ಚಾಡಿ ಮಾತು, ಯಾರೋ ತಂದಿಟ್ಟ ಚಾಡಿ ಮಾತಿನಿಂದಾಗಿ ಸಂಪೂರ್ಣ ಪರಿಸ್ಥಿತಿ ಹಾಗೂ ಮನಸ್ಥಿತಿ ಎರಡೂ ಸಹ ಸ್ಥಿಮಿತವನ್ನು ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿ ಈ ತಿಂಗಳಲ್ಲಿ ಬರುತ್ತೆ ಮಕರ ರಾಶಿಯವರಿಗೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಇರಲೇಬೇಕಾಗುತ್ತೆ. ಯಾರಾದರೂ ಆಡೋ ಮಾತನ್ನು ಕೇಳಿಸ್ಕೊಳ್ಳಿ, ಆದರೆ ಅದಕ್ಕೆ ತಕ್ಷಣ ನೀವು ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು. ತಕ್ಷಣಕ್ಕೆ ನೀವು ರಿಯಾಕ್ಟ್ ಮಾಡಿದ್ರಿ ಅಂತೇಳಿ ಹೇಳಿದರೆ ಅದು ಬೇರೆ ಥರದ ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾರು ಏನೇ ಹೇಳಿದರೂ ತಾಳ್ಮೆಯಿಂದ ಅದನ್ನು ಪರಿಶೀಲಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟು ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ನಂತರದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡೋದ್ರಿಂದ ನೀವು ಬರ್ತಕ್ಕಂತಹ ಸಮಸ್ಯೆಗಳಲ್ಲಿ 80% ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು ನೋಡಿ. ಈ ರೀತಿಯಲ್ಲಿ ಮಾತಿನ ಬಗ್ಗೆ ನಿಗಾವನ್ನು ಇಟ್ಕೊಂಡು ಕೆಲಸವನ್ನು ಮಾಡಿ. ಅದನ್ನು ಬಿಟ್ಟರೆ ನಿಮಗೆ ಮನೆಯಲ್ಲೇನು ಸಂತೋಷ ವೃದ್ಧಿ ಆಗುತ್ತೆ. ಮಕ್ಕಳು ನಿಮಗೆ ತುಂಬ ಸಂತೋಷಕರವಾದಂತಹ ವಿಚಾರಗಳನ್ನು ತಂದು ಕೊಡ್ತಾರೆ. ಅಂದರೆ ಮಕ್ಕಳು ಆ ರೀತಿಯಲ್ಲಿ ಪ್ರಗತಿಯನ್ನು ಹೊಂದ್ತಾರೆ, ಅವರ ಆರೋಗ್ಯ ಚೆನ್ನಾಗಿರುತ್ತೆ, ಅವ್ರಿಗೆ ವಿದೇಶಗಳಿಗೆ ಹೋಗ್ತಕ್ಕಂತಹ ಸಂದರ್ಭಗಳು ಅವರಿಗೆ ಬರ್ತವೆ. ಗುರು ಹಿರಿಯರ ಜೊತೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಅವರ ಆರೋಗ್ಯವನ್ನು ವಿಚಾರಿಸ್ಕೊಂಡು ಸಂತೋಷವಾಗಿ ಬಾಳ್ವೆಯನ್ನು ನಡೆಸ್ತಕ್ಕಂತಹ ಸಂದರ್ಭ ಒದಗಿ ಬರುತ್ತೆ. ಮನೆಯಲ್ಲಿರೋ ಹೆಣ್ಮಕ್ಳು ಸಹ ಅತ್ಯಂತ ಶುಭದಾಯಕವಾಗಿ ಖುಷಿ ಖುಷಿಯಾಗಿ ಇರ್ತಾರೆ. ಬಂಧು ಬಳಗದವರು ಬಂದು ಹೋಗೋದಾಗ್ಲಿ, ಅವರ ಒಡನಾಟಗಳಾಗಲಿ, ಸಂದರ್ಭಕ್ಕೆ ತಕ್ಕ ಹಾಗೆ ಅವರ ಸಹಾಯ ದೊರೆಯೋದಾಗಲಿ ಎಲ್ಲವೂ ಸಹ ಈ ತಿಂಗಳಲ್ಲಿ ನಿಮಗೆ ದೊರೆಯುತ್ತೆ. ಆದರೆ ಇವೆಲ್ಲವೂ ಆಗೋಕ್ಕಿಂತ ಮೊದಲು ನೀವು ಕುಲದೇವರ ಪೂಜೆಯನ್ನು ತಪ್ಪದೇ ಮಾಡಲೇಬೇಕು. ಮನಸ್ಸಿನಲ್ಲಾದರೂ ಧ್ಯಾನ ಮಾಡ್ಕೊಳ್ಬೇಕು. ಕುಲದೇವರು ಯಾರೋ ಗೊತ್ತಿಲ್ಲ ಅನ್ನೋದಾದರೆ ಇಷ್ಟ ದೇವರು ಯಾರಿರ್ತಾರೋ ಅದರ ಪೂಜೆಯನ್ನು ಮಾಡಿಕೊಂಡು ನಿರಂತರವಾಗಿ ಜಪತಪಗಳನ್ನು ಮಾಡ್ಕೊಳ್ಬೇಕು. ಅದ್ಯಾವುದೂ ಆಗಲೇ ಇಲ್ಲ ಅಂದರೆ ಸದಾಕಾಲ ನಮ್ಮ ಸರ್ವ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂತಹ ಹನುಮಾನ್ ಚಾಲೀಸವನ್ನು ನಿರಂತರವಾಗಿ ಪಠಿಸ್ತಾ ಇದ್ದರೆ ಸಾಕು. ಎಲ್ಲ ತೊಂದರೆಗಳಿಂದ ನಿಮಗೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಒಂದು ಮಾರ್ಗೋಪಾಯಗಳನ್ನು ದೇವರು ಒದಗಿಸಿಕೊಡ್ತಾನೆ. ಎಲ್ಲದಕ್ಕೂ ಕಾರಣ ಆಗಿರೋದು ಮನಸ್ಸು. ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಳಿ. ಆ ಕಡೆ ಈ ಕಡೆ ಡೋಲಾಯಮಾನವಾಗಿ ಓಡಾಡಲಿಕ್ಕೆ ಬಿಡಬೇಡಿ. ಯಾರೋ ಏನೋ ಹೇಳಿದ್ರು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಡಿ. ಮನಸ್ಸು ಕೆಡಲಿಕ್ಕೆ ಬಿಡಬೇಡಿ. ಹೇಗಿದ್ದರೆ ನೀವು ಜೂನ್ ತಿಂಗಳು ಅತಿ ಉತ್ತಮವಾದಂತಹ ಫಲವನ್ನು ಅನುಭವಿಸ್ತೀರಾ. ಒಳ್ಳೆಯದಾಗಲಿ ನಿಮಗೆ.